ಹಾಯ್ ಹಲೋ ನಮಸ್ಕಾರ friends, welcome to Ashwini Nagaraj Kannada vlog. ನಾವಿವತ್ತು ಮಕ್ಕಳಿಗೆ ಶೀತ ಕೆಮ್ಮು ಕಫ ಆದಾಗ ಮನೆಯಲ್ಲೇ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇದು ಮೊದಲನೇ ಹಂತ. ಇದಕ್ಕೂ ಜಾಸ್ತಿ ಕಫ ಶೀತ ಕೆಮ್ಮಾದಾಗ ನೀವು ಇಮಿಡಿಯೇಟಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಮನೆ ಮದ್ದನ್ನು ಮಾಡೋದಕ್ಕಿಂತ ಮುಂಚೆ ನಾನು ಕೆಲವೊಂದು ಟಿಪ್ಗಳನ್ನ ಹೇಳ್ತೀನಿ. ಮೊದಲನೇ ಟಿಪ್ ಏನಪ್ಪ ಅಂದರೆ, ಮಕ್ಕಳಿಗೆ ಶೀತ ಕೆಮ್ಮು ಕಫ ಕಟ್ಟಿದಾಗ ಅವರನ್ನು ಆದಷ್ಟು ಒಂದೇ ಸೈಡ್ಗೆ ಮಲಗ್ಸೋಕ್ಕೆ ಪ್ರಯತ್ನ ಪಡಿ. ಅದರಿಂದನೂ ಅವ್ರಿಗೆ ಉಸಿರಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಅಕಸ್ಮಾತ್ ಆ ಥರ ಮಲಗಿಸಿದ್ರೆ ಅವ್ರ ತಲೆಯನ್ನು ಎತ್ತರವಾಗಿ ಇಟ್ಟು ಮಲಗಿಸಿ, ಅದರಿಂದನೂ ಅವ್ರಿಗೆ ಉಸಿರಾಡೋದಕ್ಕೆ ಈಸಿ ಆಗುತ್ತೆ. ಸೆಕೆಂಡ್ನೇ ಟಿಪ್ ಏನಪ್ಪ ಅಂದರೆ, ಬ್ರೆಸ್ಟ್ ಫೀಡ್ ಮಾಡೋ ಅಂತಹವರು ಮಕ್ಕಳಿಗೆ ಆದಷ್ಟು ಹಾಲನ್ನು ಉಣ್ಸೋಕ್ಕೆ ಪ್ರಯತ್ನ ಪಡಿ. ಮತ್ತು ಬ್ರೆಸ್ಟ್ ಫೀಡ್ ಮಾಡೋ ಮದರ್ ಆದಷ್ಟು cold ಇರೋ ಐಟಮ್ಸ್ನ ತಿನ್ನೋದನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನೋಡಿ ಈ ಥರ ಸೆಲನ್ಗಳು ಸಿಗುತ್ತೆ. ಇದನ್ನು 3 ಮಂತ್ಸ್ ಮೇಲ್ಪಟ್ಟ ಮಕ್ಕಳಿಗೆ ಒಂದೆರಡು ಡ್ರಾಪ್ ಮೂಗಿಗೆ ಹಾಕೋದ್ರಿಂದನೂ ಅವರಿಗೆ ರಿಲೀಫ್ ಸಿಗುತ್ತೆ. ಮತ್ತು ವಿಕ್ಸ್ ಬೇಬಿ ರಬ್ ಸಿಗುತ್ತೆ. ಇವನ್ನ ಮಕ್ಕಳಿಗೆ ಕಾಲು ಹಸ್ತ, ಕೈ, ಚೆಸ್ಟ್, ಬೆನ್ನ ಹಿಂದೆ, ಕಿವಿ ಹಿಂದೆ ಹಚ್ಚಿ ಅವ್ರನ್ನ ಆದಷ್ಟು ಗಾಳಿಗೆ ಹೋಗ್ದೇ ರೀತಿ ಇಡಬೇಕು. 3 ಮಂತ್ಸ್ ಮೇಲ್ಪಟ್ಟ ಮಕ್ಳಿಗೆ ಮಾತ್ರ ಹಾಕಬೇಕು ಇದನ್ನು. ಕೈಗೆ ಕಾಲಿಗೆ ಗ್ಲೌಸ್ಗಳನ್ನ ಹಾಕಿ, ಇಲ್ಲ ಅಂತ ಅಂದರೆ ಒಂದು ಬಟ್ಟೆನ ಸುತ್ತಿ ಅವರನ್ನು ಮಲಗಿಸಿ, ಅದರಿಂದನೂ ಅವರಿಗೆ ಆದಷ್ಟು ರಿಲೀಫ್ ಸಿಗುತ್ತೆ. ಬನ್ನಿ ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತ ಇವಾಗ ನೋಡೋಣ. ಮೊದಲಿಗೆ ನಾನಿಲ್ಲಿ ಜೇನುತುಪ್ಪ ಮತ್ತು ಈರುಳ್ಳಿಗಳನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು 1 ಇಂಚು ಶುಂಠಿ. ಇದನ್ನು ಮೊದಲಿಗೆ ಈರುಳ್ಳಿನ ಚಾಕು ಅಥವಾ ಸ್ಪೂನ್ಗೆ ಈ ರೀತಿ ಚುಚ್ಕೊಂಡು ಇದನ್ನು ಬೆಂಕಿಲಿ ಸುಡಬೇಕು. ಸುಡೋದ್ರಿಂದ ನೀಟಾಗಿ ರಸ ಬರುತ್ತೆ. ಈ ರೀತಿ ಚೆನ್ನಾಗಿ ಸುಟ್ಕೋಬೇಕು. ದೊಡ್ಡ ಈರುಳ್ಳಿ ತೊಗೊಂಡ್ರೆ ನೀವು ಒಂದು ಸ್ಲೈಡ್ ಸಾಕಾಗುತ್ತೆ. ನಾನಿಲ್ಲಿ ಚಿಕ್ಕ ಈರುಳ್ಳಿ ತೊಗೊಂಡಿದ್ದೆ, ಅದರಿಂದ 2 ಸ್ಲೈಡ್ಸ್ನ ಕಟ್ ಮಾಡಿಕೊಂಡು ನೋಡಿ ಅದನ್ನು ಇವಾಗ ಸುಟ್ಕೊಳ್ತಿದ್ದೀನಿ.
ಸುಟ್ಕೊಂಡ್ಮೇಲೆ ಶುಂಠಿ ಈರುಳ್ಳಿನ ಚೆನ್ನಾಗಿ ಜಜ್ಜಿ ರಸ ತಗೋಬೇಕು. ನಾನು ಇವೆರಡನ್ನು ಜಜ್ಜಿ ರಸ ಬರ್ತೀನಿ. ನೋಡಿ, ಈ ಥರ ರಸ ಬಂದಿದೆ. ಇದಕ್ಕೆ 1 ಸ್ಪೂನ್ ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಹಾಕಬೇಕು. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದರೆ 1 ಸ್ಪೂನ್ ಹಾಕಿ, 6 ತಿಂಗಳು ಮಕ್ಕಳಿಗಾದರೆ ಅರ್ಧ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.